ಎರೆಹುಳು ಉತ್ಪತ್ತಿ ಆಗಬೇಕು.
ಎರೆಹುಳು ಉತ್ಪತ್ತಿ ಆಗಬೇಕು
ಎರೆಹುಳಿಂದ ಭೂಮಿ ಉಳಿಯುತ್ತೆ. ಮುಂದಿನ ಜನ್ರೇಷನ್ಗೆ ನಾವು ಭೂಮಿನ ಗಿಫ್ಟ್ ಕೊಡಬೇಕು,
ಅಂದರೆ ಇವತ್ತು ಭೂಮಿನ ಕಾಪಾಡಿ ನೆಕ್ಸ್ಟ್ ಜನ್ರೇಷನ್ ಕೊಡಬೇಕು.
ನೆಕ್ಸ್ಟ್ ಜನ್ರೇಷನ್ನು ಕೊಡಬೇಕು.
ನಿಮ್ಮ ಪ್ರಕಾರ ಭೂಮಿಲಿ ಎರೆಹುಳುಗಳು ಜಾಸ್ತಿ ಇದ್ದಷ್ಟು ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ.
ಫಲವತ್ತತೆ ಇದೆ
ನೀವು ಆ ಎರೆಹುಳುಗಳೆಲ್ಲ ಉತ್ಪತ್ತಿ ಮಾಡೋಕ್ಕೆ ಏನೇನು ಯಾವ ಥರ ಗೊಬ್ಬರಗಳು ಏನೇನು ಯೂಸ್ ಮಾಡ್ತಾ ಇದ್ದೀರಿ?
ಸರ್. ಡಾಕ್ಟರ್ ಸಾಯಲ್ ಉಪಯೋಗಿಸ್ತೀವಿ, ಸ್ಲರಿ ಮಾಡ್ತೀವಿ, ಇದು ಮತ್ತು ದನಿನ ಗೊಬ್ಬರನೂ ಕೂಡ ಹಾಕ್ತೀನಿ ನಾನು.
ಓಕೆ, ಡಾಕ್ಟರ್ ಸಾಯಿಲ್ ಸ್ಲರಿ ಮಾಡ್ತಾ ಇದ್ದೀರಿ, ದನದ ಗೊಬ್ಬರನೂ ಹಾಕ್ತಾ ಇದ್ದೀರಿ, bio fertiliser doctor soil use ಮಾಡ್ತಾ ಇದ್ದೀರಿ.
bio fertiliser ಹಾಕಿದ್ದೀನಿ, ಈ ಸಾರಿ ಹಾಕಿದ್ದೀನಿ ಬಯೋ ಫರ್ಟಿಲೈಸರು.
ಓಕೆ ಓಕೆ, ಯಾವ್ಯಾವ ಥರ ಕೊಡ್ತೀರಿ ಸರ್ ಅದು? ಹೆಂಗೆ ಡಾಕ್ಟರ್ ಸಾಯಿಲ್ ಬಗ್ಗೆ ಹೇಳಿದ್ರಿ, ಮತ್ತು ಪಟಾಸ್ ಸ್ಲರಿ ಅಂತಲೇ ಹೇಳಿದ್ರಿ, ದನದ ಗೊಬ್ಬರ ಅಂತ ಹೇಳಿದ್ರಿ, ಯಾವ್ಯಾವ ಟೈಮಲ್ಲಿ ಕೊಡ್ತೀರಿ, ಯಾವ ಥರ ಕೊಡ್ತೀರಿ?
ಸರ್ ಟೈಮೇ ಇಲ್ಲ, ನಾನು ಒಂದು ಮೂರು ತಿಂಗಳಿಗೆ ಒಂದು ಸಾರಿ ಕೊಡ್ತೀನಿ.
ಟೈಮೇ ಇಲ್ಲ. ಓ, ನಿಮ್ಗೆ ಯಾವಾಗ ಇಲ್ಲಿ ಭೂಮಿ ಹಾಂ
ಯಾವಾಗ ಇದ್ರ ಬಗ್ಗೆ ಜನ ಎಲ್ಲ ಸಿಕ್ತು, ನಾನು ಫ್ರೀ ಆಗಿದ್ದೆ, ಕೊಡು ಕೊಡೋಣ, ಡ್ರಮ್ ಇಟ್ಟು ನೀರು ತುಂಬಿಸಿ
ಹಾಂ ಓಕೆ
ಸ್ಲರಿನೂ ಮಾಡ್ತೀವಿ.
ಓಕೆ
ಮತ್ತು ಡಾಕ್ಟರ್ ಸಾಯಲ್ನ ಒಂದು ಬೊಡ್ಡೆಗೆ, ಗಿಡದ ಬೊಡ್ಡೆಗೆ ಒಂದು ಲೀಟ್ರ್ ಉಯ್ತೀವಿ.
ಓಕೆ, ಗಿಡದ ಬಡ್ಡೆಗೆ ಮಾಮೂಲಿ ಹದಿನೈದು ಡ್ರಮ್ ಓಕೆ, ಮತ್ತು ಅರಕ ಸ್ಪೆಷಲ್, ಅರಕ ಸ್ಪೆಷಲ್ ಕೂಡ ಅರಕ ಸ್ಪೆಷಲ್ ಹೆಚ್ಚಾಗಿ ಕೊಡ್ತಾ ಇದ್ದಾರೆ, ಭಾಳ ಒಳ್ಳೆಯದು.
ಸ್ಲರಿನೂ ಒಂದು ಒಂದು ಲೀಟ್ರು. ಅರೇಕಾ ಸ್ಪೆಷಲ್ಲು ಅರೇಕಾ ಸ್ಪೆಷಲ್ಲೇ ಹೆಚ್ಚಿಗೆ ಕೊಡೋದು. ಹ್ಞೂ
ಈಗ ನಿಮ್ಮ ಇಳುವರಿಗೆ ಬರೋಣ. ಎಷ್ಟು ವರ್ಷದಿಂದ ನಿಮ್ಮದು ಈಗಾಗಲೇ ಎಂಟು ವರ್ಷ ಅಂತ ಇದ್ದೀರಿ, ಎಷ್ಟು ವರ್ಷದಿಂದ ಅಡಿಕೆ ಫಲ ಸ್ಟಾರ್ಟ್ ಆಗಿದೆ?
ಮೂರು ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಆಯಿತು ಅಂದರೆ ಪರವಾಗಿಲ್ಲ, ನೀವು ಕರೆಕ್ಟಾಗಿ ಮಾಡಿರ್ತ ಮೂರು ವರ್ಷಕ್ಕೆ ಒಂಬಳೆ ಕಡ್ದು, ಬಟ್ ನಾಲ್ಕನೇ ವರ್ಷದಿಂದ ಇಳುವರಿ ಬರ್ತಾ ಇದೆ ಅಂತ ಅನ್ಕೊಂಡು.
ಮೂರುವರೆ ವರ್ಷಕ್ಕೆ ಫಲ ಬಂತು, ಇಳುವರಿ ಬಂತು. ಹ್ಞೂ
ಎಷ್ಟೇ ಮೊದಲನೇ ವರ್ಷ ಈಗ ಇಳುವರಿ ಬಂದು ಎಷ್ಟು ಕ್ವಿಂಟಲ್ ಬಂತು, ಆಮೇಲೆ ಎಷ್ಟು ಬಂತು?
ಸ್ವಲ್ಪ ಕುಂಟಾಲು ಇಲ್ಲ, ನಾನು ಒಟ್ಟಿಗೆ ಕೊಟ್ಟೆ ಆರೂವರೆ ಲಕ್ಷಕ್ಕೆ.
ಚೇಣಿ ಥರ ಕೊಡ್ತೀರಿ. ಚೇಣಿ ಮೊದಲನೇ ಸತಿ ಆರೂವರೆ ಲಕ್ಷ ಕೊಟ್ಟಿದ್ದೀರಿ, ಆರು ಮುಕ್ಕಾಲು ಅಂದರೆ ನಾಲ್ಕನೇ ವರ್ಷಕ್ಕೆ ಬೆಳೆನ.
ಆರೂವರೆ ಲಕ್ಷಕ್ಕೆ ಆರು ಮುಕ್ಕಾಲು. ಹ್ಞೂ ಒಟ್ಟಿಗೆ ಬಿಟ್ಬಿಡ್ತು.
ನಿಜವಾಗ್ಲೂ ಆಶ್ಚರ್ಯ ಅನಿಸ್ತದೆ. ಅಲ್ಲಲ್ಲ, ಅದು ಆಶ್ಚರ್ಯ, ನೀವು ಹಂಗೆ ಬೆಳೆಸಿದ್ರಲ್ಲ, ಇಲ್ಲೇ ಕಾಣ್ತಾ ಇದೆ ಬೆಳೆ ಸೀರೆ ಮೊಳಕೆಯಲ್ಲಿ ನೋಡೋ ಅನ್ನಂಗೆ ಒಂದೊಂದು ಗಿಡಗಳು ಎಲ್ಲ ಒಂದೇ ಸಮ ಇದೆ, ಯಾವುದೋ ಒಂದು ಕಳಪೆ ಅನ್ನಂಗಿಲ್ಲ, ಎಲ್ಲ ಸ್ಟ್ಯಾಂಡರ್ಡ್ ಆಗಿದೆ.
ಹ್ಞೂ ಒಂದು ಇಲ್ಲ ಇಲ್ಲ. ಹ್ಞೂ
ಮೊದಲನೇ ವರ್ಷ ನಿಮ್ಗೆ ಆರು ಮುಕ್ಕಾಲು ಲಕ್ಷ ಕೊಟ್ರಿ, ಆಮೇಲೆ ಎರಡನೇ ವರ್ಷ ಆಮೇಲೆ ಎರಡನೇ ವರ್ಷ ಅಂದರೆ ಎರಡನೇ ಕೋ ಬೆಳೆಗೆ ಎಂಟು ಲಕ್ಷ ಕೊಟ್ಟಿದ್ದೀರಿ.
ಎಂಟು ಎಂಟು ಕೊಟ್ಟೆ,
ಈ ವರ್ಷಕ್ಕೆ ಎಷ್ಟು ಕೊಟ್ಟಿದ್ದೀರಿ ಸರ್?
ಹತ್ತು ಲಕ್ಷ ಕೊಟ್ಟಿದ್ದೀನಿ.
ನೋಡಿ ವೀಕ್ಷಕರೇ, ಅಂದರೆ ನಮ್ಮ ಕೃಷಿಕರೇ ಇಲ್ಲಿ ನೋಡೋದು ಹೆಚ್ಚಾಗಿ ನಿಜವಾಗ್ಲೂ ಎರಡು ಎಕರೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಬರೀ ಅಡಿಕೆಯಿಂದ ಬರ್ತಾ ಇದೆ. ಚೇಣಿ ಕೊಟ್ಬಿಟ್ಟಿದ್ದಾರೆ, ಇವರೇನು ಕುಯ್ಯಕ್ಕೆ ಹೋಗಿಲ್ಲ, ಯಾಕಂದ್ರೆ ಅವ್ರಿಗೆ ಮಾಡೋ ಇದಿಲ್ಲ. ಬಟ್ ಇವ್ರೇನಾರು ಮಾಡಿದ್ರೆ ಕನಿಷ್ಠ ಅಂದ್ರೆ ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿ ದಾಟ್ತಿತ್ತು ಇವತ್ತಿನ ಅಡಿಕೆದಾರರಲ್ಲಿ. ಆದರೂ ಹೆಚ್ಚು ಕಡಿಮೆ ಹತ್ತು ಲಕ್ಷ ಕೊಟ್ಟಿದ್ದಾರೆ, ಭಾಳ ಗ್ರೇಟ್ ಅನ್ನಿಸ್ತದೆ. ಇಲ್ಲೆಲ್ಲ ಫಲಗಳೆಲ್ಲ ನೀವು ನೋಡ್ತಾ ಇದ್ದೀರಿ, ಎಲ್ಲ ಅದ್ಭುತವಾಗಿದೆ. ಒಂದು ಅಡಿಕೆಲೆ ಹತ್ತು ಲಕ್ಷ ಆಯಿತು. ಈಗ ಇದು ಕಾಫಿಗೆ ಬರೋಣ. ಕಾಫಿ ಈಗ ಎಷ್ಟು ವರ್ಷ ಆಯಿತು? ನೀವು ಮೂರು ವರ್ಷ ಅಂತ ಹೇಳಿದ್ರಲ್ವಾ?
ಮೂರು ವರ್ಷ ಆಯಿತು, ಒಂದು ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಗಿದೆ ನಿಮ್ಗೆ.
ಈಗಲೂ ಕೂಡ ಒಂದು ಹದಿನೈದು ದಿವಸದಿಂದ ಕೆಲವು ಕಾಪಿ ನೆಡ್ತಿದ್ದೀನಿ.
ಓಕೆ, ಅಂದರೆ ಮಧ್ಯ ಮಧ್ಯೆ ಎಲ್ಲೆಲ್ಲಿ ಹೋಗಿದೆ ಅಲ್ಲೆಲ್ಲ ನಡ್ತಾ ಇದ್ದೀರಾ, ಹೊಸ್ದಾಗಿ ನಡ್ತಾ ಇದ್ದೀರಾ ಆಗಲೇ.
ಇಲ್ಲ, ಪ್ಲಾ ಪ್ಲ್ಯಾಂಟ್ ಮಾಡಿದ್ದೀನಿ ಹೊಸದಾಗಿ.
ಈಗ ಕಾಫಿದು ಆದಾಯಕ್ಕೆ ಬರೋಣ. ಎಷ್ಟು ಆದಾಯ ಇದೆ ನಿಮಗೆ ಕಾಫಿಲಿ?
ಸರ್, ಈ ಫಸ್ಟು ನನಗೊಂದು ಮೂವತ್ತೈದು ಸಾವಿರ ಮುನ್ನೂರ ಇಪ್ಪತ್ತೈದು ಕೆ ಜಿ ಆಗಿತ್ತು.
ಮೊದಲನೇ ಸತಿ ಬೆಳಗ್ಗೆ, ಹಾಂ, ಎರಡನೇ ಸತಿಗೆ ಐವತ್ತು ಸಾವಿರ.
ನೆಕ್ಸ್ಟು ಒಂದು ಐವತ್ತು ಸಾವಿರ ಸಿಕ್ತು. ಈ ಸಾರಿ ಒಂದು ಲಕ್ಷನೇ ಸಿಗುತ್ತೆ.
ಹಾಂ, ಈಗ ನಿಮ್ಮ ಅನುಭವದ ಪ್ರಕಾರ ಒಂದು ಲಕ್ಷ ಸಿಗ್ತಾ ಇದೆ ಅಂದರೆ ಕಾಫಿದು ಒಂದು ಲಕ್ಷ ಆಯಿತು. ಈಗ ಮೆಣಸು ಬರೋಣ. ಮೆಣಸಿಗೆ ಇವಾಗಿಲ್ಲ, ಹೆಚ್ಚು ಕಡೆ ಮುಂದಿನ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತದೆ.
ಸ್ಟಾರ್ಟ್ ಆಗ್ಬೋದು ಈಗ ಮನೆಗಾಗುತ್ತೆ
ಅಂದಾಜು ಎಷ್ಟು ಸಿಗ್ಬೋದು ನಿಮ್ಮ ಪ್ರಕಾರ? ಈಗ ಇನ್ನೊಂದು ಐದನೇ ವರ್ಷಕ್ಕೆ ಮೆಣಸು ಫುಲ್ ಇಳುವರಿ ಬರುತ್ತೆ. ಇನ್ನು ಎರಡು ವರ್ಷ ಕಳೆದ್ರೆ ಮೆಣಸು ನನ್ನ ಪ್ರಕಾರ ನಿಮ್ಮದು ಇಲ್ಲಿ ಬೆಳೆದಿರೋ ಬರೋದು ಮಾಡಿದ್ರೆ
ಸರ್. ಇನ್ನೂ ಅದರ ಅನುಭವ ನನಗೆ ಸಾಲದು.
ಇಲ್ಲ, ನಾನು ಅಬ್ಸರ್ವ್ ಮಾಡ್ದಂಗೆ ನಾನು ಮೆಣಸು ಬೆಳೆಗಾರ ಮತ್ತು ಅಡಿಕೆ ಬೆಳೆಗಾರ, ಕಾಫಿ ಬೆಳೆಗಾರ.